ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಗೈಸ್? ಇವತ್ತು ರಮಲಾನು 6ನೆಯ ದಿನ. ಸೊ ಇವತ್ತಿನ ಒಂದು ಮಿನಿ ಲಾಗ್ನ ಸ್ಟಾರ್ಟ್ ಮಾಡುವ. ಏನ್ರೆ ನಿಂಡದು ಕೊಡಲ್ಲ ಕಾಂಡಿಲ್ಲ. ಹಾಂ ಗೈಸ್, ನಮ್ಮನೆಯ ಏನಂತ ಕರೆಂಟ್ನ ಸ್ವಿಚ್ ಬೋರ್ಡ್ ನೋಡಿ. ಸ್ವಿಚ್ ಬೋರ್ಡಲ್ಲಿ ಇದಕ್ಕಿಂತ ಮೀಟ್ರ್ ನೋಡಿ, ಎಷ್ಟು ಜೇನು ಜೇನು ನೊಣ ಇದೆ ಅಂತ. ಎಂದ್ರಪ್ಪ ಅದ? ಈಪೆ ತೇಂದ ಈಪೆ ಅಂದ್ರೆ ಅದು ಹ್ಞೂ ಇಪ್ಪೆ. ವಾಲೈಕುಮ್ ಸಲಾಮ್. ಹೋಗುಮ. ಗೈಸ್, ಬೆಳಗಿನ ಟೈಮು, ಬಿಸಿಲು ಇದೆ. ಅದು ಅಲ್ಲದೆ ಇವಾಗ ಸೆಕೆ ಜಾಸ್ತಿ ಆಗಿಬಿಟ್ಟಿದೆ. ತುಂಬ ಕಷ್ಟ ಆಗ್ತಾಯಿದೆ. ಉಪವಾಸ ಟೈಮ್ ಅಲ್ವಾ? ಹಾಗೆ ಬನ್ನಿ, ಅವಳನ್ನು ಒಂದು ಅಂಗನವಾಡಿಗೆ ಮಾಡಿಬಿಟ್ಟು ಬರ್ತೀನಿ. ಗೈಸ್, ಏನು ಗೊತ್ತಾ, ಇವತ್ತು ನನ್ನ ಮನೆಗೆ ಒಂದು ಹೋಮ್ ಡೆಲಿವರಿ ಆಗಿದೆ. ಏನಂದರೆ, ಮೊನ್ನೆ ನಾನೊಂದು ಕಾಸ್ಮೆಟಿಕ್ಸ್ ಐಟಮ್ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಸೊ ಅದು ಇವತ್ತು ನನ್ನ ಮನೆ ಬಾಗಿಲಿಗೆ ಬಂದಿದೆ. ಸೊ ಹಾಗೆ ನಿಮಗೆ ನಾನು ತೋರಿಸೋಣ ಅಂತ ಇದ್ದೀನಿ. ಇನ್ನು ಹಬ್ಬ ಎಲ್ಲ ಬಂತಲ್ವಾ, ಒಂದು 25 ಡೇಸ್ ಇರೋದಷ್ಟೇ. 25 ಡೇಸು ಇಲ್ಲ, 25 ಡೇಸು ಇಲ್ಲ. ಸೊ 24 ಡೇಸ್ ಏನೋ ಇದೆ. ಏನೇ ಆಗಲಿ, ಇವತ್ತು ಇದನ್ನು ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ಬನ್ನಿ. ಇದನ್ನು ಓಪನ್ ಮಾಡುವ. ನೋಡಿ, ಇಲ್ಲಿ ಓಪನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ. ನೋಡಿ ಯಾವುದು ಅಂತ. ಒಂದು ಮತ್ತೊಂದು ಐಟಮ್, ಎರಡು ಐಟಮ್, ಮೂರಿದೆ ನೋಡಿ. ಲಿಕ್ವಿಡ್ ಫೌಂಡೇಶನ್ ಮತ್ತು ಸೊ ಇನ್ನೊಂದು ಕಾಂಪ್ಯಾಕ್ಟ್ ಎಲ್ಲ ಉಂಟಾ? ಇವರಿಗೆ ಯಾವಾಗ ರಜೆ ಸಿಗುದು? ಏಪ್ರಿಲ್? ಹಾಂ, ಒಂದು ತಿಂಗಳುಂಟು ಹಾಗಾದರೆ, ಒಂದು ತಿಂಗಳುಂಟು. ಬರ್ತೇನೆ. ಇವತ್ತು ನೋಡಿ, ನಮಗೆ ಇವತ್ತು ರೈಸ್ ಬಾಲ್ ಮತ್ತು ವೆಜ್ ಕರಿ ಮತ್ತು ಫ್ರೂಟ್ಸ್ ಇದೆ. ಇವತ್ತು ಸಮೋಸ ತಂದಿರೋದು. ಇದೆಲ್ಲ ಕಟ್ ಮಾಡಬೇಕಷ್ಟೇ. ನೋಡಿ, ಯಾರೊಬ್ಬರು ಪಾತ್ರೆ ಚೇಂಜ್ ಮಾಡಿ ಅಂತ ಹೇಳಿದ್ದಾರೆ, ಬಟ್ ಸದ್ಯಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನೀವು ಕೂಡ ಅಡ್ಜಸ್ಟ್ ಮಾಡಿ ಸ್ವಲ್ಪ ನಮ್ಮ ಜೊತೆ. ನಮ್ಮ ಅತ್ತೆಗೆ ಶುಗರ್ ಪೇಷಂಟ್. ಸೊ ಇದು ಶುಗರ್ಲೆಸ್, ಇದು ಶುಗರ್, ಇದು ಶುಗರ್ಲೆಸ್, ಇದು ಶುಗರ್ ಹಾಕಿರುವಂಥದ್ದು. ಇದೆಲ್ಲ ನಮಗೆ. ಸೊ
രണ്ട് കൈ ಇಪ್ಪತ್ತ ಮೂರನೇ ಇಪ್ಪ ನಂಗೆ ಗ್ಯಾಸ್.
ಗ್ಯಾಸ್, ಗ್ಲಾಸ್, ಕಪ್ಪು.
ಲೇಟ್ ಕೈ ಬೊಂಬೆ ಸಾಕು.
ಬಾಂಗಿ ಕೇಟಂಕೆಮಿ. ಎಂದ್ರಿ ಬಾಂಗ ಗುಡ್ಗರ್ಲವ నాకు ಮಾಷಲ್ಲ నాకు ಡ್ರೆಸ್ ಎಲ್ಲ ಮಡಿಕೆ ಬೇಕಾರೆ ಅವಲ್ಲಿದು. ನೀ ಗುಡ್ ಗರ್ಲವಾ ಅಂಬತ್ತಿ ಮೋಲೋ ಅವಲ್ಲಿ నాకు ಮಡಿಕೆದಲ್ಲ ಘಾಟು ನೋಕುದ the ನೋಕು ಮಾಷಲ್ಲ the ನೋಡಿ.
ಸೊ ಗೈಸ್, ಫೈನಲ್ ಆಗಿ ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, good night guys.